ಅವ್ವ ಅವ್ವ,
ಕೂಗಾಡ್ಬೇಡಮ್ಮ ಶ್ವೇತಾ.
ಅಜ್ಜ ಅಜ್ಜ ನೀ ಯಾರಜ್ಜ? ನೀ ಹೆಂಗ ನೀ ಹೆಂಗ ನಮ್ಮ ಮನೆ ಒಳಗ್ ಬಂದಿ? ಬಾಗ್ಲು ಹಾಕಿದ್ದೈತಲ್ಲ, ಹೆಂಗ್ ಬಂದಿ ನೀನು?
ಶ್ವೇತಾ, ನಾನೇನು ಹೇಳ್ತೀನಿ ಅದನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳುವ. ನಿಮ್ಮ ಅಪ್ಪನ ಜೀವಕ್ಕೆ ಭಾಳ ಅಪಾಯ ಐತಿ. ಮೊದಲು ನಿಮ್ಮ ಅಪ್ಪಗೆ ಫೋನ್ ಮಾಡಿ ಎಲ್ಲ ಬಿಡೋದು ಬಿಟ್ಟು ಊರಿಗೆ ಬಾ ಅಂತ ಹೇಳು. ಹೇಳಮ್ಮ, ಫೋನ್ ತಗೋ, ಲಘು ಫೋನ್ ಮಾಡು.
ಅಜ್ಜ, ನಿಂಗೆ ಹೆಂಗ್ ಗೊತ್ತು ನಮ್ಮಪ್ಪ ಊರಿಗೆ ಹೋಗಿರೋದು? ಅ- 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 ಅಜ್ಜ, ನೀ ಯಾರಜ್ಜ? ನನ್ನ ಹೆಸರೆಲ್ಲ ಗೊತ್ತಲ್ಲ ನಿಂಗ. ನಿಂಗ್ ಕನ್ನಡ ಹೆಂಗ್ ಬರುತ್ತಾ? ಇಲ್ಲಿ ಯಾರು ಕನ್ನಡ ಮಾತಾಡಲ್ಲ.
ನೋಡವ್ವ ಶ್ವೇತಾ, ನೀನು ನಿಮ್ಮಪ್ಪ ಅಂದ್ರೆ ಭಾಳ ಇಷ್ಟ ಅಲ್ಲ? ನಿಮ್ಮಪ್ಪನ ಜೀವಕ್ಕೆ ಭಾಳ ತೊಂದರೆ ಐತ್ ಮಗಳ, ಹೇಳೋದ್ ಕೇಳು ಮಗಳ. ಫೋನ್ ಮಾಡಿ ನಿಮ್ಮಪ್ಪಗ ಕರ್ಸ್ಕೋ ವಾಪಸ್ ಊರಿಗೆ.
ಅಜ್ಜ, ನೀ ಏನೇನೋ ಹೇಳ್ಬೇಡ. ಅಪ್ಪ ಅಜ್ಜನ್ ಅಜ್ಜ ಏನೋ ಅಜ್ಜಗೇನೋ ಆಗೈತಂತ ಅಲ್ಲಿ ಹೊಂಟಾರ, ಹೋಗ್ಯಾರ. ಆ- ಆದ್ರೆ ನೀನ್ ಯಾಕೆ ಹಂಗ ಹೇಳಕತ್ತಿ? ತಡಿ, ನಾವನ್ ಕರಿತೀನಿ, ಅವ್ವಗ್ ಹೇಳುವಂತೆ ಅಂತ. ಅವ್ವ ಅವ್ವ,
<laughs>
ಅಜ್ಜ, ಹಂಗ್ ನಗ್ಬೇಡ ಅಜ್ಜ, ನಂಗ ಹೆದ್ರಿಕೆ ಆಗತ್ತ. ಯಾರಜ್ಜ ನೀನು?
ನೋಡಮ್ಮ, ನಿಜವಾಗ್ಲೂ ನಿಮ್ಮಪ್ಪನ ಮ್ಯಾಗ ನಿಂಗ ಪ್ರೀತಿ ಅನ್ನೋದಿದ್ರ ನಿಮ್ಮವ್ಗ ಹೇಳಿ ಈಗಿಂದೀಗ ನಿಮ್ಮಪ್ಪ ಫೋನ್ ಮಾಡಿ ಬಾ ಅಂತ ಹೇಳು ಮನೆಗೆ ಮೊದ್ಲು. ಇಲ್ಲ ಅಂದ್ರೆ ನಿಮ್ಮಪ್ಪನ ಮಕ ನಿಮ್ಮ ಮತ್ತೊಮ್ಮೆ ನೋಡಲ್ಲ. ನಾ ಹೇಳೋದ್ ಕೇಳು ಶ್ವೇತಾ, ಹೇಳೋದ್ ಕೇಳು.
ಅ- ಅವ್ವ ಅವ್ವ ಅವ್ವ. ಏ, ಏನಾತ್ ಶ್ವೇತಾ? ಯಾಕೆ ಹಂಗ್ ಕಿರ್ಚಕತ್ತಿದಿ? ಏನಾತ? ಅವ್ವ ಅವ್ವ, ಯಾರೋ ಒಬ್ಬ ಅಜ್ಜ, ಯಾರೋ ಒಬ್ಬ ಅಜ್ಜ ಬಂದಿದ್ದವ. ಯಾರು ಬಂದಿದ್ರು? ಬಾಗ್ಲು ಹಾಕ್ದಂಗ ಐತಿ. ನಾ ರೂಮಿಂದನ ಬಂದೆ, ಯಾರು ಇಲ್ಲ. ಹೋಗಕ್ಕಾದ್ರೆ ಎಲ್ಲಿಗೆ ಹೋಗಕ್ ಸಾಧ್ಯ? ನೀ ನೀನು ಏನೇನೋ ಹೇಳ್ದವ, ಈಗೂ ಏನೇನೋ ಹೇಳ್ತೀಯಲ್ಲ ಮಗಳ, ಏನಾಗಿತ್ತು ನಿನಗ? ಪಾಪ ನೀನ್ ನಿಮ್ಮ ಅಪ್ಪೆಲ್ಲ ಮನಿ ನೋಡೋಣ, ನಾ ನೋಡಿದ್ರೆ ಒಬ್ಬಕ್ಕೆ ಅದೀನಿ. ಇಂತ ಹೊತ್ತೇನು ಹಿಂಗಂದ್ರ ನನಗೆ ಭಯ ಆಗಲ್ಲ ಶ್ವೇತಾ? ಅವ್ವ, ನಾ ಹೇಳೋದ್ ಕೇಳು, ನಾ ಕರೆ ಹೇಳಕತ್ತೀನಿ. ಓಹೋ, ನನ್ಗೀಗ ಅರ್ಥ ಆಯ್ತು ಮೇಡಮ್ ಅವ್ರದ್ದೇನು ನಾಟಕ ಅಂತ ಹೇಳಿ. ಓದ್ಕೊಂತ ಓದ್ಕೊಂತ ಮಲ್ಕೊಂಡಿದ್ದೆ, ಹೌದಿಲ್ಲ? ಟೆಸ್ಟ್ ಐತಿ, ರಿವಿಷನ್ ಮಾಡು ಅಂತ ನಾನ್ ಹೇಳಿನಿ, ಕಳ್ಳಿ ಮಲಗಿದ್ದಿಲ್ಲ ನೀನ, ಹೌದಿಲ್ಲ? ಓದಾಕತ್ತಿದ್ನಮ್ಮ ಕರೆನ. ಮತ್ತ ಕರೆನ ಓದಕತ್ರ ದೀಪ ಯಾಕೆ ಹಚ್ಕೊಂಡಿದಿ? ಲೈಟ್ ಯಾಕೆ ಆಫ್ ಮಾಡಿದಿ? ಬೆಳಕು ಯಾಕಿಲ್ಲ ರೂಮ್ನಾಗ? ಯಾಕ? ಯಾಕಂದ್ರ ಮೇಡಮ್ ಅವರು ನೀವು ನಿದ್ದಿ ಮಾಡ್ಬೇಕನ್ನ ಪ್ಲಾನ್ ಆಗಿದ್ರಿ, ಹೌದಿಲ್ಲ? ಇಲ್ಲವ್ವ, ಯಾರೋ ಅಜ್ಜ ಬಂದಿದ್ದ. ನಂಗ್ ಗೊತ್ತಾತ್ ಸ್ವೀಟಿ, ನಂಗ್ ಗೊತ್ತಾತು. ಏನಂದ್ರ ಮೇಡಮ್ ಅವರು ಮಲಗಿದ್ರು, ನಿದ್ದಿ ಹೊಡ್ಕೊಂಡ್ ಹೊಡ್ಕೊಂಡು ಕನಸ್ ಬಿದ್ದೈತಿ. ಕನಸೊಳಗ ಯಾರೋ ಅಜ್ಜ ಬಂದಾನ, ಅದ ನಿಂಗ್ ನನಗೆ ಹೇಳಕತ್ತಿ, ಹೌದಿಲ್ಲ? ನೋಡ್ದಾ, ತಾಯಿಗ್ ಮೋಸ ಮಾಡಿದ್ರೆ ಹಿಂಗ ಸಿಕ್ಕಾಕೊಳ್ಳೋದು. ಹೆಂಗ್ ಸಿಕ್ಕಾಕೊಂಡಿ ನೀನು? ಅಯ್ಯೋ ಅವ್ವ, ನಿದ್ದೆ ಮಾಡಿಲ್ಲ, ನಿನ್ನಾಣೆ, ಸರಸ್ವತಿ ಮೇಲಾಣೆ, ನಿಜ ಹೇಳಕತ್ತೀನಿ, ನನ್ನ ನಂಬು ಒಂಚೂರು. ಇಂಥವೆಲ್ಲ ಜೋಕ್ ಮಾಡ್ಬೇಡ ಶ್ವೇತಾ, ನಿಮ್ಮ ಅಪ್ಪನೂ ಇಲ್ಲ ಮನ್ಯಾಗ, ನಿಂಗ್ ಗೊತ್ತಲ್ಲ ಪರಿಸ್ಥಿತಿ ಹೆಂಗೈತೆ ಅಂತ ಹೇಳಿ. ಇಂಥದ್ರಾಗೂ ಜೋಕ್ ಮಾಡ್ತಾರನ? ನೀನ್ ನಿಜವಾಗ್ಲವ ನಂಗೆ ಭಾಳ ಬೇಜಾರ್ ಮಾಡಿದಿ ಮಗಳ ನೀನ.
ಅವ್ವ, ನಿನ್ನಾಣೆ ಇಟ್ಟಿನವ್ವ ನಾನು, ಸರಸ್ವತಿ ಮೇಲೆ ಆಣೆ ಯಾವತ್ತಾದ್ರೂ ಇಟ್ಟಿನ? ಸರಿ, ಅಪ್ಪನ ಆಣೆಗೋವ್ವ, ನಾ ಮಲಗಿರ್ಲಿಲ್ಲ, ನಿಜವಾಗ್ಲೂ ಮಲಗಿರ್ಲಿಲ್ಲ. ನಾ ರಿವಿಷನ್ ಮಾಡ್ಬೇಕು ಅಂತ ಹೇಳಿ ಇಂಗ್ಲಿಷ್ ಓದಕತ್ತಿದ್ದೆ. ಅಷ್ಟೊಳಗ ಅಜ್ಜ ಬಂದ್ರು, ಒಮ್ಮೆ ದಮ್ಮಕ್ಳೆ ಬಂದು ನಿಂತ್ಕೊಂಡ್ರು. ಅವರು ಎಷ್ಟು ಚಂದ ಇದ್ರು ಗೊತ್ತೇನು? ವೈಟ್ ಪಂಚಿ ಹಾಕೊಂಡಿದ್ರು, ವೈಟ್ ಜುಬ್ಬ ಹಾಕೊಂಡಿದ್ರು, ಆಮೇಲೆ ವಿಭೂತಿ ಹಚ್ಕೊಂಡಿದ್ರು. ಅವ್ರ ಮಖದಾಗ ಒಂದು ಚಂದನೊಂದು ಕಳೆ ಇತ್ತು, ಅವರು ಮಿಂಚುತ್ತಿತ್ತು. ಅವ್ರ ಸುತ್ತಮುತ್ತ ಎಲ್ಲ ಬೆಳಕು ಅಂದ್ರೆ ಬೆಳಕಿತ್ತವ. ನಿಜ ಹೇಳಕತ್ತಿ, ನಂಬವ್ವ. ಹೌದು, ಯಾವತ್ತೂ ಆಣೆ ಎಲ್ಲ ಇಡಲ್ಲ, ಬಹಳ ಪ್ರಾಶಸ್ತ್ಯ ಕೊಡ್ತಾಳ ಆಣೆಗೆ. ನಿಜ ಇರ್ಬೋದಾ? ಅಜ್ಜ ಬೇರೆ ಅಂತಾಳ, ಯಾರಿರ್ಬೋದು? ಸರಿ, ನಂಬಿನಿ ಅನ್ನೋ ಥರನ ಕೇಳ್ತೀನಿ, ಯಾಕಾಕಿ ಬೇಜಾರು ಮಾಡ್ಲಿ. ಸರಿ ಸರಿ ಶ್ವೇತು, ಹೇಳಮ್ಮ, ಏನ್ ಬಂದಿತ್ತು ಅಜ್ಜ, ಏನ್ ಹೇಳ್ತು ಅಜ್ಜ ಬಂದು? ನೀ ಕುತ್ಕೋ ಇಲ್ಲಿ, ಹೇಳ್ತೀನಿ ನಾನು. ಅಜ್ಜ ಬಹಳ ಸೀರಿಯಸ್ ವಿಚಾರ ವಿಚಾರನ ಹೇಳ್ದವ್ವ, ನೀ ಕುತ್ಕೋ ಇಲ್ಲಿ. ಹ್ಮ್ ಹ್ಮ್ ಆಯ್ತು, ಕುತ್ಕೋತೀನಿ. ಹ್ಮ್ ಹೇಳವ್ವ. ಅವ್ವ, ಅಜ್ಜ ಏನಂತ ಗೊತ್ತನು? ಶ್ವೇತಾ ಅಂತ ಬಂದು ನಂಗೆ ಗಾಬ್ರಿ, ಯಾರ್ ನೀವು, ನನ್ನ ಹೆಸರು ನಿಮ್ಗೆ ಹೆಂಗ್ ಗೊತ್ತು ಅಂತ ಕೇಳ್ದೆ. ಅದಕ್ಕೆ ಅಜ್ಜ ಏನು ಉತ್ತರ ಕೊಡ್ಲಿಲ್ಲ. ಮತ್ತೆ ನೀವ್ ಯಾಕೆ ಬಂದಿರಿ, ಹೆಂಗ್ ಬಂದ್ರಿ, ಬಾಕ್ಲ ಹಾಕಿದ್ದೈತಲ್ಲ ಅಜ್ಜ ಅಂತ ಕೇಳ್ದೆ. ಹ್ಮ್ ಆಮೇಲೆ ಆಮೇಲೆ ಅಜ್ಜ ಹೇಳ್ತು, ಆ ನೀನದೆಲ್ಲ ನಂಗೆ ಕೇಳ್ಬೇಡ ಪ್ರಶ್ನೆನ, ನನ್ನ ಕೇಳೋದಕ್ಕಷ್ಟ, ನಾ ಹೇಳೋದ ಅಷ್ಟ ಕೇಳಿಸ್ಕೋ ಅಂತು. ಆ ನಿಮ್ಮಪ್ಪನ ಜೀವಕ್ಕ ಅಪಾಯ ಐತಿ, ಮೊದ್ಲು ಊರಿಗೆ ಕರ್ಸ್ಕೋ, ಈಗಿಂದೀಗ ನಿಮ್ಮ ಅವ್ಗೆ ಹೇಳಿ ಫೋನ್ ಮಾಡು ಅಂತು. ಹ್ಮ್ ಇದನ್ನ ನಂಬ್ಲಾ? ಅವ್ವ, ನಾ ನಿಜ ಹೇಳಕತ್ತೀನವ್ವ, ನಿನ್ನಾಣೆ ಅವ್ವ, ಅಪ್ಪನಾಣೆ ಯಾವತ್ತಾದ್ರೂ ಇಟ್ಟಿನ ನಾನು? ಅವ್ವ, ನಿಜ ಹೇಳಕತ್ತೀನವ್ವ, ಒಂದ್ಸರಿ ನಂಬವ್ವ, ದೇವ್ರ ಆಣೆಗವ್ವ, ಸರಸ್ವತಿ ಆಣೆಗವ್ವ. ಈ ನಿಜ ಹೇಳಕತ್ತಾಳ ಈಕಿ. ಯಾವ್ದು ನಂಬೇಕೋ ಯಾವ್ದು ಬಿಡ್ಬೇಕೋ ಗೊತ್ತಾಗ್ತಿಲ್ಲಲ್ಲ. ಯಪ್ಪ ಪರಮಾತ್ಮ, ದೇವ್ರೇ ಭಗವಂತ, ಯಾಕಪ್ಪ ಇಷ್ಟಕ್ಕೊಂದು ಕಾಡ್ತಿದ್ದಿ? ಅವರು ಮನೆಯಾಗಿಲ್ಲ, ಏನಿಲ್ಲ. ಈಕಿ ನೋಡಿದ್ರೆ ಏನೇನೋ ಹೇಳ್ತಾಳ, ನೀನ್ ನೋಡಿದ್ರೆ ಹಂಗ್ ಮಾಡಿದ್ಲು, ಇವತ್ತು ನೋಡಿದ್ರೆ ಹಿಂಗ್ ಮಾಡ್ತಾಳ. ಅರ್ಥನ ಆಗೋಲ್ಲ ನನಗಂತೂ. ಏನ್ ಮಾಡ್ಲಾನು? ಸರಿ, ಆ ಥರ ಏನೂ ಇಲ್ಲ, ಹೆದರ್ಬೇಡ, ಬೇಡ, ನಂಬಲ್ಲ ಅಂತ ಮತ್ತೆ ಅದಕ್ಕೂ ಬೇಜಾರು ಮಾಡ್ಕೋತಾಳ. ಅವ್ವ, ಏನ್ ಯೋಚನೆ ಮಾಡಕತ್ತಿ? ಅವ್ವ, ನಂಬಿಲ್, ನೀನ್ ನಂಬ್ಲಿಲ್ಲ ಹೋದಿಲ್ಲ ನನ್ ಮಾತು, ನಂಗೆ ಗೊತ್ತು. ಸಣ್ಣ ಹುಡ್ರ ಮಾತು ದೊಡ್ಡರು ಯಾರು ನಂಬದೇ ಇಲ್ಲ, ಎಲ್ಲ ಹಿಂಗ ಮಾಡ್ತೀರಿ. ಇಲ್ಲವ, ಕರೆನ ನಮ್ದೆ ಶ್ವೇತಾ. ಅದ ಯಾರಿರ್ಬೋದು ಅಂತ ಯೋಚನೆ ಮಾಡಕತ್ತಿದ್ದೆ ನಾನು. ಯಾರು ಏನಾರು ಹೇಳಿದ್ರ ಅವ್ರ ಹೆಸರು ಏನಂತ? ಹ್ಮ್ ನನ್ಗೂ ಭಯ ಆತಲ್ಲ, ನಿನ್ ಕರೆಯಕತ್ ನಾನು, ಅವ ಬಾ ಅವ ಬಾ ಅಂತ. ಅವ ಅಪ್ಪ ಫೋನ್ ಮಾಡಿ ಬಾ ಅಂತ ಹೇಳ್ಬಿಡವ, ಯಾಕ್ ಬೇಕು ಅಪ್ಪನ್ ಕರೆಸ್ಬಿಡವ. ಅದು ಫೋನ್ ಮಾಡಿದ್ರವ ನಿಮ್ಮಪ್ಪ, ಅವ್ರು ಏನ್ ಹೇಳಿದ್ರಂದ್ರ ಐದ್ ದಿನಕ್ಕೇನೋ ಒಳ ಕರ್ಕೋತಾರಂತ ನಿಮ್ ತಾತನ್ನ, ಒಳ ಕರ್ಕೊಂಡ್ಮೇಲೆ ಬರ್ತಾರಂತ. ಈಗ ನಾ ಎರಡ ದಿನಕ್ಕ ಕರೆದ್ರ ಅವ್ರು ಬ್ಯಾಸರ ಮಾಡ್ಕೋತಾರವ ಮಗಳ, ಅರ್ಥ ಮಾಡ್ಕೋ.
ಹ್ಮ್ ಬೇಕಾರ ಬೆಳಗ್ಗೆ ನಾವು ಗುಡಿಗೆ ಹೋಗಿ ಸ್ವಾಮಿಯರ ಹತ್ರ ಕೇಳೋಣಂತವ. ಈಗ ಬ್ಯಾಡ್ ಮಗಳ, ಮಕ್ಕೋತಿಯಾ? ನಂಗ್ ನೀ ಫೋನ್ ಮಾಡಿ ಈಗ ಅಪ್ಪಗ. ನೀ ಫೋನ್ ಮಾಡ್ಬೇಕೀಗ ನೀ ಅಷ್ಟ ಅಪ್ಪಗ ಫೋನ್ ಮಾಡು ಮೊದ್ಲು. ಆಯ್ತು ಆಯ್ತು, ಫೋನ್ ಮಾಡ್ತೀನಿ, ಒಂದ್ ನಿಮಿಷ ಇರು. ಹ್ಮ್ ಮಲಗ್ಯಾನ. ರಾಮಣ್ಣ, ರಾಮಣ್ಣ.
ಅವ್ವ.
ಅವ ಮಕ್ಕೊಂಡನ. ಪಟ್ಟನ ಒಂದ್ ಐದು ಕೂದ್ಲ ಬರಂಗ್ ಕಿತ್ಕೊಂಬತ್ತಲೇನು, ನಿದ್ದೆ ಜೋರೈತಿ. ಏನ ಹೋಗು.
ಅವ್ವ, ನಾವು ಅಲ್ಲವ್ವ, ಏನಾರ ಹೆಚ್ಚು ಕಮ್ಮಿ ಆದ್ರ, ಎಚ್ಚರಾದ್ರ ಏನ್ ಕತಿ?
ಎಚ್ಚರಾದ್ರೆ ಏನಾರ ಒಂದ್ ಹೇಳು ನೋಡು. ಅವ ಎಷ್ಟು ನಮ್ಮ ಹಿಡ್ತದಾಗಿರ್ತಾನ ಅಷ್ಟು ನಮಗ್ ಒಳ್ಳೇದು. ಪಟ್ಟಂತ ಹೋಗು.
ಯವ್ವ, ನೀನ ಬಾಬೆ.
ಓ, ಹೇಳೋದ್ ಒಂದ್ ಸಣ್ಣ ಕೆಲ್ಸನೂ ನಿಂಗೆ ಮಾಡಕ್ಕಾಗಲ್ಲ ಅಂದ್ರ ಎದಕ್ ಬೇಕು ನಿನ್ ಮಗ ಅಂತಂದು. ಹೋಗು, ಕಿತ್ಕೊಂಬ, ಎಚ್ಚರ ಗಿಚ್ಚರ ಆಗಿಗಿತ್ತು, ಹೋಗು.
ಹ್ಮ್ ಹೋ, ಇಟ್ಟತ್ತೆ ಯಾರಪ್ಪ ಫೋನ್ ಮಾಡಾರ? ಅಯ್ಯಯ್ಯೋ, ರಾಮು, ನೀನೇನ್ ಮಾಡಕತ್ತಿ? ಅಣ್ಣ, ಫೋನ್ ಬಂತಲ್ಲ, ಆ, ಪಾಪ ನೀ ಮಲಗಿದ್ದಿ, ಆ, ಯಾರ ಏನಂತ ನೋಡಕ್ ಬಂದೆ. ಆ, ನೀನ ನೋಡೋಣ ಫೋನ್, ನಾ ಹೋಗ್ತೀನಿ. ಹಾ, ನಾನು ನೋಡ್ತೀನಪ್ಪ, ನೀ ಹೋಗಿರ್. ಯವ್ವಾ, ಸತ್ತೋಕಿದ್ನಲ್ವಿ ಇವತ್ತು. ಹ್ಞೂ, ಕಿತ್ಕೊಂಡ್ ಬರ್ತಿದ್ದೆ, ಎರಡು ನಿಮಿಷ ಫೋನ್ ಬಂದ್ಬಿಡ್ತು ಯವ್ವ.
ಹಾಳಾದವ್ನ, ಒಂದು ಕೆಲ್ಸ ಚೆನ್ನಾಗಿ ಮಾಡಕ್ ಬರಲ್ಲ ನೋಡ್ ನಿನಗ. ಹೋಗಿ ಹೋಗಿ ನಿನಗೆ ಹೇಳಿದ್ನಲ್ಲ, ನನ್ನ ಕರ್ಮ. ಇಟ್ಟತ್ನಾಗ ಯಾರು ಫೋನ್ ಮಾಡಿದ್ರ ನೈತಗ.
ಹಲೋ, ಒಂದು ನಿಮಿಷ ತಡಿ, ಬಾಗ್ಲಾಕ್ ಬರ್ತೀನಿ. ಹಂಗ ಟಯರ್ಡ್ ಆಗಿತ್ತಂತೇಳಿ ಬಾಗ್ಲಾಕ್ಲಾರ್ದ ಮಕ್ಕೊಂಡ್ಬಿಟ್ಟಿದ್ದೆ. ಒಂದು ನಿಮಿಷ ಇರು, ಒಂದು ನಿಮಿಷ ಇರು ಶಾರದಾ.
ನಡಿ ನಡಿ, ಇಲ್ಲೇ ಬಂದ, ನಡಿ ಹೊರ ನಡಿ ನಡಿಯಾ.
ಹಲೋ ಶಾರದಾ, ಹೇಳಮ್ಮ, ಯಾಕೆ ಇಷ್ಟೊತ್ತನೇ ಫೋನ್ ಮಾಡಿ?
ಹಲೋ ರೀ, ಶ್ವೇತಾ.
ಏನಾತು ಶ್ವೇತಾಗ, ಏನಾತು?
ಇಲ್ಲ ರೀ, ಶ್ವೇತಾಗೇನು ಆಗಿಲ್ಲ. ಆಕಿ ಹೆಂಗೆಂಗ್ ಮಾಡಕತ್ತಾಳ. ಯಾರು ಅಜ್ಜನ್ ನೋಡ್ದೆ, ಅಜ್ಜ ಒಳಗ್ ಬಂದಿದ್ದ, ನಿಮ್ಮಪ್ಪನ್ ಕರ್ಸ್ಬಿಡು, ನಿಮ್ಮಪ್ಪನ್ ಜೀವಕ್ಕೆ ಅಪಾಯ ಐತಿ, ಏನೇನೋ ಹೇಳ್ದಂತ ಏನೇನೋ ಮಾತಾಡಕತ್ತಾಳ. ನನಗಂಕರ್ ಕೈ ಕಾಲ ಆಡ್ತಿಲ್ಲ ರೀ. ಅಲ್ಲೆಲ್ಲ ಕೆಲಸ ಮುಗ್ದಿದ್ರೆ ಬಂದ್ಬಿಡ್ರಿ. ಆಕೆ ಯಾಕ ನಂಗೆ ಸುಳ್ಳು ಹೇಳಕತ್ತಾಳ ಅಂತ ಅನಿಸ್ತಿಲ್ಲ ರೀ.
ಹಾ, ಆಯ್ತು ಆಯ್ತು. ಹೆಂಗ್ ಬರ್ಲಿ? ಐದು ದಿನಕ್ಕೆ ಒಳಗೆ ಕರ್ಕೋತಾರ ಅಂತ ಹೇಳಿದ್ನಲ್ಲ ನಾನು ನಿನಗೆ ಶಾರದಾ. ಶಾರು, ಹೆಂಗ ಆಕಿಗೆ ಸಮಾಧಾನ ಮಾಡಮ್ಮ. ನೀನು ಆಕೆ ಹೆಂಗ ಆಡಿದ್ರೆ ನಾ ಹೆಂಗ್ ಮಾಡ್ಲಿ ಹೇಳು?
ನಾನ್ ಹೇಳಕತ್ತೀನಿ ಆಕಿಗದ್ರ ಆಕಿ ಸುಳ್ಳು ಹೇಳಕತ್ತಾಳ ಅಂತ ಅನಿಸ್ತಿಲ್ಲ ರೀ ನನಗೆ. ಹಂಗಂಗ್ ನನಗೂ ಭಯ ಆಗತೈತಿ ರೀ. ಪ್ಲೀಸ್ ರೀ, ಬಂದ್ಬಿಡ್ರಿ.
ಹ್ಞೂ, ಆತು, ಬರ್ತೀನಿ. ನಾಳೆನ ಹೊರಡ್ತೀನಿ ತಗೋ. ಹ್ಞೂ.
ಹೂನಪ್ಪ, ನನಗೆ ಯಾಕ ಆಕೆ ಹಂಗೆ ಹೇಳ್ದಾಗಿದ್ದನು ಸಮಾಧಾನ ಆಗ್ವಲ್ದು. ನನಗೂ ಏನೋ ಒಂಥರ ಹಳಿ ಹಳಿ ರೀ. ಬಂದ್ಬಿಡ್ರಿ ಪ್ಲೀಸ್, ನಿಮ್ ದಮ್ಮಯ್ಯ ಅಂತೀನಿ.
ಆಯ್ತು ಆಯ್ತು ಶಾರು, ಈಗ ಕಿನ್ ಸಮಾಧಾನ ಮಾಡಿ ನೀನು ಸಮಾಧಾನ ಆಗಿ ಮಕ್ಕೋ. ಹ್ಞೂ, ನಾನು ಮಲ್ಕೋತೀನಿ. ನಾನು ಮಲಗಿದ್ದೆ, ನಿಮ್ಮ ಫೋನ್ ಬಂದಿದ್ದಕ್ಕೆ ಎಚ್ಚರಾತ್ ನಂಗೆ. ನನಗೂ ಲಕ್ಷ್ಯ ಇಲ್ಲ, ಫೋನ್ ಬಾಗಿಲು ತೆಗೆದು ಮಕ್ಕೊಂಡ್ಬಿಟ್ಟೀನಿ. ಬಂದು ಫೋನ್ಗಿನ್ ಚೆಕ್ ಮಾಡಿದ್ದಿದ್ರೆ ನಮ್ಮ ರಾಮಣ್ಣ ಎಷ್ಟು ಕಷ್ಟ ಆಗಿರೋದು. ನಾನು ಇನ್ಮೇಲೆ ಸ್ವಲ್ಪ ಹುಷಾರಾಗಿರ್ತೀನಿ. ಇನ್ಮೇಲೆ ಬಾಗ್ಲಾಕೊಂಡು ಮಲ್ಕೋತೀನಿ. ಹುಷಾರಾಗಿರ್ರಿ, ಏನಾರ ಇದ್ರೆ ಫೋನ್ ಮಾಡು. ಹ್ಞೂ, ಇಡ್ಲಾ? ಬಾಯ್.
ಅಲ್ಲ, ಈಕೆ ಹತ್ರ ಮಾತಾಡ್ತೀರೇನು?
ಬೇಡ ಬೇಡ, ಆಕೆ ಹತ್ರ ಮಾತಾಡೋದೇನು ಬೇಡ. ನೀನ ಏನಾರು ಹೇಳಿ ಸಮಾಧಾನ ಮಾಡು, ನೋಡೋಣ. ನೀನು ಆಕೆ ಹೇಳಿದ್ದಕ್ಕೆಲ್ಲದಕ್ಕೂ ನಂಬಕ್ ಹೋಗ್ಬೇಡ. ಭಾಳ ಮಾಡಿ ಆಕಿ ಕನಸು ಗಿನಸು ಬಿದ್ದಿತ್ತೇನ ಅಂತೀನಿ.
ಯಪ್ಪ, ನಂಗೆ ಆಕಿ ಕನಸು ಬಿದ್ದಿತ್ತಂತ ಅನಿಸ್ತಿಲ್ಲ, ಆಕಿ ಮಲಗಿಲ್ಲ ಅಂತಾನೆ ಹೇಳಕತ್ತಾಳ. ಅಯ್ಯ, ಅದೆಲ್ಲ ಇರ್ಲಿ, ನೀವು ಬರೋದ್ ಯೋಚನೆ ಮಾಡಿ ಪ್ಲೀಸ್.
ಓಕೆ, ಆಯ್ತು, ಸರಿ, ಮಲ್ಕೋ.